ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ಸಮಸ್ತ ಕನ್ನಡ ಕರ್ನಾಟಕ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತೊಂದು ವಿಶೇಷವಾದಂಥ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ ನಿಮಗೆ, ಆಯಿತಾ? ಈ ಜಾಗದಲ್ಲಿ ಒಂದು ದೇವಸ್ಥಾನ ಇದೆ. ಈ ಸುಂದರ ವಿಹಂಗಮ ನೋಟ ನೋಡಿ, ಮೂ ಎಲ್ಲ ಕಡೆನೂ ಬೆಟ್ಟ ಇದೆ, ಎಲ್ಲ ಕಡೆ ಬೆಟ್ಟ ಇದೆ. ಈ ಬೆಟ್ಟದ ಮಧ್ಯಭಾಗದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಆಯಿತಾ? ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಇಲ್ಲಿ ಲೊಕೇಶನ್ನು ಚೆನ್ನಾಗಿದೆ. ಇಲ್ಲಿ ಯಾರಿಗೂ ಜಾಸ್ತಿ ಜನಕ್ಕೆ ಅಷ್ಟು ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಸುಮ್ಮನೆ ಬರ್ತಾರೆ, ಘಾಟಿ ದೇವಸ್ಥಾನಕ್ಕೆ ಬಂದು ಹಾಗೆ ಹೊರಟೋಗ್ತಾರೆ. ಇಲ್ಲಿ ದೇವಸ್ಥಾನ ಇರೋದು ಯಾರಿಗೂ ಗೊತ್ತೇ ಇಲ್ಲ. ದಯವಿಟ್ಟು ನೋಡಿ. ಇಲ್ಲಿ ಇರೋದು ಮೂವತ್ತಡಿ ವಿಗ್ರಹ, ನಮ್ಮ Shaneshwara temple, bandepalya ಅಂತೇಳಿ ಘಾಟಿ ಸುಬ್ರಹ್ಮಣ್ಯದ ಹತ್ರ. ಇದು ಎಂಟ್ರೆನ್ಸು, ನಮ್ಮ ದೇವಸ್ಥಾನದ ಎಂಟ್ರೆನ್ಸು. ಹ್ಞೂ ಇಲ್ಲಿ ನೋಡಿ, ಆನಂದಿಸಿ. ಈ Shaneshwara templeಗೆ ಘಾಟಿಗೆ ಬಂದಾಗ ಯಾರಾದರೂ ವಿಸಿಟ್ ಮಾಡಿ. ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ದೇವರ ಬೆಟ್ಟ ಶ್ರೀ ವಿಶ್ವ shaneshwara ಸ್ವಾಮಿ ದೇವಸ್ಥಾನ, ಬನಶಂಕರಿ ಪಂಚಮುಖಿ ಮಹಾಗಣಪತಿ ಆಂಜನೇಯ ಸ್ವಾಮಿ ಹಾಗೂ ಆದಿತ್ಯಾದಿ ನವಗ್ರಹಗಳ ಸನ್ನಿಧಿ. ಹಾಗೆ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಣ. ಇಲ್ಲೆಲ್ಲ ಪೂಜೆ ಸಾಮಾನೆಲ್ಲ ಸಿಗುತ್ತೆ ನಿಮಗೆ. ಹ್ಞೂ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಣ ಬನ್ನಿರಿ. ಇಲ್ಲಿ ಎಲ್ಲ ಥರದ ಪೂಜೆಗಳು ಮಾಡ್ತಾರೆ. ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ಇಲ್ಲೊಬ್ರು ಅಂಗಡಿ ಮಾಡ್ಕೊಂಡಿದ್ದಾರೆ, ಆಯಿತಾ? ಇಲ್ಲಿ ನಿಮ್ಗೆ ದಾರಗಳು, ಉಂಗುರಗಳು ಎಲ್ಲ ಥರದ್ದು ಸಿಗ್ತವೆ. ಬನ್ನಿ, ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಣ. ನಮ್ಮ ಅರ್ಚಕರಿದ್ದಾರೆ. ಸಮಯ ನಮಸ್ಕಾರ. ಇಲ್ಲಿ ನೋಡಿ, ಎಳ್ಬತ್ತಿ, ಪೂಜೆ ಸಾಮಾನು ಎಲ್ಲ ಮಡಗಿದ್ದಾರೆ, ಆಯಿತಾ? ನೋಡಿ, ದೇವಸ್ಥಾನ ಚೆನ್ನಾಗಿದೆ. ಇಲ್ಲಿ ಮೂವತ್ತಡಿ ವಿಗ್ರಹ ಇರೋದ್ರಿಂದ ಜಾಸ್ತಿ ಜನರಿಗೆ ಗೊತ್ತಿಲ್ಲ ಈ ಜಾಗ, ಆಯಿತಾ? ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. Shaneshwara ನ ಕೃಪೆಗೆ ಪಾತ್ರರಾಗಿ ಎಲ್ರೂ. ಹಾಂ, ಎಲ್ಲ ಒಂದು ಕಡೆಯಿಂದ ನೋಡ್ತೀನಿ, ಆಯಿತಾ? ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಈ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಇಲ್ಲಿ ಬಾಗಿಲ ಬಲಭಾಗದಲ್ಲೇ ಇಟ್ಟಿದ್ದಾರೆ, ಬಾಗಿಲು ಬಲಭಾಗದಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನೋಡಿ, ಆಯಿತಾ? ಆಮೇಲೆ ನವಗ್ರಹಗಳು, ನಮ್ಮ ನವಗ್ರಹಗಳು ಎಲ್ಲ ಥರದ ನವಗ್ರಹಗಳು ನವಗ್ರಹಗಳು ಇಲ್ಲೇ ಇದ್ದಾರೆ. ಹ್ಞೂ ಇದು ನೋಡಿ. ಆಮೇಲೆ ಹೀಗೆ ನೋಡಿ, ಆಯಿತಾ? ಇಲ್ಲೊಂದು ಬೋರ್ಡ್ ಒಂದು ಹಾಕಿದ್ದಾರೆ.
ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಘಾಟಿಗೆ ಬರೋರು ವಿಸಿಟ್ ಮಾಡಿ, ಆಯಿತಾ? ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು, ಆಯಿತಾ? ಬೆಟ್ಟದ ತಪ್ಪಲಲ್ಲಿರೋಂಥ ಜಾಗ, ಆಯಿತಾ? ತುಂಬ ಸುಂದರವಾಗಿದೆ. ಹ್ಞೂ ನಿಮಗೆಲ್ಲ ತೋರಿಸ್ಬೇಕು ಅಂತ ಕಾಯ್ತಾ ಇದ್ದೆ, ತೋರಿಸ್ಬೇಕಂತಾನೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ತಿಳಿಸ್ತಾ, ಆಯಿತಾ, ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೊಂದು ದೇವರಿದ್ದಾರೆ, ನಮ್ಮ ಗಣೇಶನ ದೇವಸ್ಥಾನ, ನಮ್ಮ ಗಣೇಶನದು, ನಮ್ಮ ಗಣಪತಿ ಬಪ್ಪ ಮೌರ್ಯ ಅಂತೀವಿ, ಆಯಿತಾ? ಗಣೇಶನ ನೋಡ್ಕೊಳ್ಳಿ. ಹಾಂ, ಎಲ್ರಿಗೂ ಆಶೀರ್ವಾದ ಕೊಡಲಿ, ಆಯಿತಾ? ಹೀಗೆ ತಿಳಿಸ್ತಾ ಬನ್ನಿ, ಇನ್ನೂ ಹತ್ರದಿಂದ ತೋರಿಸ್ತೀನಿ ನಿಮಗೆ. ಈ ವಿಗ್ರಹ ಮೂವತ್ತಡಿ ವಿಗ್ರಹ ನೋಡಿ, ನೋಡಿ ಮೂವತ್ತಡಿ ವಿಗ್ರಹ ಇದು. ನೋಡಿ, ಕಣ್ ತುಂಬ್ಕೊಳ್ಳಿ. ಎಲ್ಲ shaneshwara ನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳನ್ನ ಹೇಳೋದು ಇನ್ನೂ ಟೈಮ್ ಇದೆ, ಹೇಳ್ತೇನೆ, ಆಯಿತಾ? ನೋಡಿ, ತುಂಬ ಚೆನ್ನಾಗಿದೆ. ಯಾವಾಗಲಾದರೂ ಬನ್ನಿ, ಘಾಟಿ ದೇವಸ್ಥಾನದ ಹತ್ರನೇ ಇರೋದು. ಎಲ್ಲ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ದೇವಸ್ಥಾನದ ಊರ ಹೆಸರು ಬಂದು ಬಂಡೆಪಾಳ್ಯ ಅಂತೇಳಿ. ಹ್ಞೂ ಬಂಡೆಪಾಳ್ಯದ ಹತ್ರ ಆರಾಮಾಗಿದೆ, ಒಳ್ಳೆ ಸುಂದರವಾದ ತಾಣ. ಎಲ್ಲರೂ ಬಂದು ವೀಕ್ಷಿಸಿ. ಈ ವಿಡಿಯೋ ಇಲ್ಲಿಗೆ ಅಂತ್ಯ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.